ಇಲ್ಲಿ ಗಣಪತಿ ವಿಗ್ರಹವು ಕೊಲ್ಲೂರಿನಿಂದ ದೋಣಿಯ ಮುಖಾಂತರ ನದಿಯಲ್ಲಿ ತೇಲಿ ಬಂದು ನಂತರ ಇಲ್ಲಿ ಪ್ರತಿಷ್ಠಾಪನೆ ಆಗುತ್ತಂತೆ. ಹೌದು, ನಾನು ಬಂದಿರುವಂತಹ ಈ ದೇವಸ್ಥಾನವು ನನ್ನ ಊರಿಗೆ ತುಂಬ ಸಮೀಪವಾಗಿರುವಂತಹ ಅರೆಹೊಳೆಯ ಶ್ರೀ ಮಹಾಲಿಂಗೇಶ್ವರ ಮಹಾಗಣಪತಿ ಪಾರ್ವತಿ ಅಮ್ಮನವರ ದೇವಸ್ಥಾನವಾಗಿರುತ್ತೆ. ಇಲ್ಲಿನ ಇತಿಹಾಸವು ಬಹಳ ಪುರಾತನ ಹಾಗೆ ಪ್ರಾಚೀನವಾಗಿರುತ್ತೆ. ಏನಕ್ಕಂತಂದ್ರೆ ಇಲ್ಲಿಯ ಶಿವಲಿಂಗವು ಹಿರಿಯರು ಹೇಳಿರೋ ಪ್ರಕಾರ ಇದು ಉದ್ಭವಲಿಂಗವಾಗಿರುತ್ತೆ.
ಶಿವನ ಪಕ್ಕದಲ್ಲಿ ಪಾರ್ವತಿ ಅಮ್ಮನವರ ಆಲಯ ಕೂಡ ಇದೆ. ಅಷ್ಟು ಮಾತ್ರ ಅಲ್ಲದೆ ಇಲ್ಲಿ ಗಣಪತಿ ವಿಗ್ರಹವು ಒಂದು ಸ್ಥಾಪನೆ ಆಗಿರುವುದಕ್ಕೆ ಬಹಳ ರೋಚಕವಾದ ಹಿನ್ನೆಲೆ ಇದೆ. ಅಂತಂದ್ರೆ ಇಲ್ಲೇ ಹತ್ತಿರದಲ್ಲಿರುವಂತಹ ನದಿಯಲ್ಲಿ ತೇಲಿಕೊಂಡು ಬಂದಂತಹ ಗಣಪತಿಯನ್ನ ನಂತರ ಇಲ್ಲಿ ಸ್ಥಾಪನೆ ಮಾಡಲಾಗುತ್ತೆ. ಹೌದು, ನೀವಿಲ್ಲಿ ಯಾವ ನದಿಯನ್ನ ನೋಡ್ತಾ ಇದ್ದೀರಲ್ವ, ಅದೇ ನದಿಯಲ್ಲಿ ಗಣಪತಿಯು ದೋಣಿಯಲ್ಲಿ ತೇಲಿ ಬರ್ತಾರೆ.
ಹೀಗೆ ತೇಲಿ ಬಂದಿರುವಂತಹ ಗಣಪತಿಯನ್ನ ಪಕ್ಕದ ಊರು ಬಡಕೆರೆ ಅಥವಾ ಅರೆಹೊಳೆಯಲ್ಲಿ ಪ್ರತಿಷ್ಠಾಪನೆ ಮಾಡುವುದಾಗಿ ಗೊಂದಲ ಇರುತ್ತೆ. ಕಾರಣಾಂತರಗಳಿಂದ ಹಾಗೆ ದೈವಿಚ್ಛೆಯ ಪ್ರಕಾರ ಇಲ್ಲಿ ಅರೆಹೊಳೆಯಲ್ಲಿ ದೇವರ ಪ್ರತಿಷ್ಠಾಪನೆ ಕೂಡ ಆಗುತ್ತೆ. ಹಾಗೆ ವರ್ಷಕ್ಕೊಂದ್ಸರಿ ನಡೆಯುವಂತಹ ಇಲ್ಲಿನ ಜಾತ್ರಾ ಮಹೋತ್ಸವವು ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಸೇರ್ತಾರೆ. ಹಾಗೆ ಇಲ್ಲಿ ಅನ್ನಪ್ರಸಾದದ ವ್ಯವಸ್ಥೆ ಕೂಡ ಇರುತ್ತೆ. ಇನ್ನು ಇಲ್ಲಿನ ರಥೋತ್ಸವ ಅಥವಾ ಅರೆಹೊಳೆ ಹಬ್ಬ ಅಂತಾನೆ ಬಹಳ ಪ್ರಸಿದ್ಧವಾಗಿದೆ. ನದಿಯ ತಟದಲ್ಲಿ ಸುಂದರವಾಗಿ ತಾಣವನ್ನು ಹೊಂದಿರುವಂತಹ ಈ ದೇವಸ್ಥಾನಕ್ಕೆ ನೀವು ಕೂಡ ಒಂದ್ಸಾರಿ ವಿಸಿಟ್ ಮಾಡಿ. ಆ ದೇವರ ಅನುಗ್ರಹ ನಿಮ್ಮ ಮೇಲೆ ಹಾಗೆ ಎಲ್ಲರ ಮೇಲೆ ಇರಲಿ. ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾ, ಇಂಥದ್ದೇ ಯಾವುದಾದ್ರೂ ದೇವಸ್ಥಾನದ ಪರಿಚಯ ನಿಮಗಿದ್ರೆ ಕಮೆಂಟಲ್ಲಿ ಹಾಕಿ. ಆದಷ್ಟು ಬೇಗ ಅಲ್ಲಿನ ವಿಡಿಯೋ ಕೂಡ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಇಂಥದ್ದೇ ಇಂಟ್ರೆಸ್ಟಿಂಗ್ ವಿಷಯಕ್ಕೋಸ್ಕರ ನನ್ನ ಫಾಲೋ ಮಾಡಿ. Thank you.